ಮೂರಲ್ಲಿ ಯಾವ ಸರ್ಕಾರ ಇದ್ದಿದ್ದು? ಶ್ರೀಕಾಂತ್ ಪೂಜಾರಿ ಮೇ ರೌಡಿ ಶೀಟಿಂದ ಹೊರಗೆ ತೆಗೆದಿದ್ದು ಯಾರು? ಬಿ ಜೆ ಪಿ ಸರ್ಕಾರ ಇತ್ತು ಅವತ್ತು, ಬಿ ಜೆ ಪಿ ಸರ್ಕಾರ ಇತ್ತಾ?
ಸರ್ ಇಲ್ಲಿ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ. ಹಾಂ
ಅವನು ಒಳ್ಳೆಯವನು, ಒಳ್ಳೆ ನಡತೆಯಲ್ಲಿದ್ದಾನೆ ಅಂಥೇಳಿ ಅವತ್ತು ನೀವು ವಾಪಸ್ ತೆಗಿತೀರಿ. ಕಾರು ಸೇವೆಗೆ ಹೋಗಿದ್ದಾನೆ ಅವನು ಅನ್ನೋಂಥ ಕಾರಣಕ್ಕೋಸ್ಕರ ಬಂಧನ ಮಾಡ್ತೀರಾ? ಇದು ಸರ್ಕಾರದ ನೀತಿನ ಇದು? ಅದಕ್ಕೆ ಹೇಳೋದು ನಾವು, ಕಾಂಗ್ರೆಸ್ಸಿನ ನೀತಿನ ಹಿಂದುತ್ವದ ವಿರೋಧಿ ನೀತಿ. ಹಿಂದೂಗಳನ್ನು ಸದೆ ಬಡಿಲಿಕ್ಕೋಸ್ಕರ ಯೋಚನೆ ಮಾಡ್ತಿರೋಂಥ ಕಾಂಗ್ರೆಸ್ಸಿನ ಪಡೆ. ಆದರೆ ಅವ್ರ ಜನ್ಮದಲ್ಲೂ ಆಗೋದಿಲ್ಲ ಹಿಂದುತ್ವನ ಹತ್ತಿಕ್ಲಿಕ್ಕೆ, ಹಿಂದೂ ಧರ್ಮವನ್ನು ಹಾಳು ಮಾಡಲಿಕ್ಕೆ, ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಆಗೋದಿಲ್ಲ ಅವ್ರ ಕೈನಲ್ಲಿ. ಈ ರೀತಿ ಸುಮ್ಮನೆ ಈ ಥರದ ಕುತಂತ್ರ ಮಾಡುವಂಥದ್ದು, ಕುಚೋದ್ಯ ಮಾಡುವಂಥದ್ದು, ಇದು ಈ ಸರ್ಕಾರನೇ ಈ ಥರ ಮಾಡ್ತಾ ಹೋಗ್ಬಿಟ್ರೆ, ಯಾಕಂದರೆ ಸಂವಿಧಾನದ ಪ ಪ್ರಕಾರ ನಡ್ಕೊಳ್ತೇವೆ, ಸಂವಿಧಾನದತ್ತವಾಗಿ ನಾವು ಪ್ರಮಾಣ ವಚನ ಸ್ವೀಕರಿಸಿದ್ದೇವೆ ಅಂತ ಹೇಳ್ತಾರೆ. ಹತ್ತು ಸಾವಿರ ಕೋಟಿ ಅನೌನ್ಸ್ ಮಾಡ್ತಾರೆ. ಯಾರಿಗೆ? ಮುಸಲ್ಮಾನರಿಗೆ. ಅವರು ನಡೆಯುವಂಥ ಮೌಲ್ಯಗಳು ಬೇರೆ ಬೇರೆ ಪ್ರಮುಖರಂಥ ದೊಡ್ಡ ಸಭೆನೊಳಗಡೆ ಹೋಗಿ ಹತ್ತು ಸಾವಿರ ಕೋಟಿ. ಅದಕ್ಕೆ ಹೇಳಿದೆ, ಸರ್ಕಾರ ಏನು ಒಂದೊಳ್ಳೆ ಕೆಲಸ ಮಾಡಿದೆ. ರೈತರು ಬರಗಾಲದಿಂದ ಸಾಯ್ತಾ ಇದ್ರು, ಒಂದು ರೂಪಾಯಿ ಅನೌನ್ಸ್ ಮಾಡಿದ್ರು ಅವರು. ರೈತರಿಗೆ ಎರಡು ಸಾವಿರ ಭಿಕ್ಷೆ ತಗೊಂಡೋಗಿ ಅಂತ, ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿ. ಇದಕ್ಕೆ ಸರ್ಕಾರ ಅಂತ ಕರಿಬೇಕಾ ನಾವು? ಸಂವಿಧಾನದತ್ತವಾಗಿ ನಡ್ಕೊಳ್ತಿದ್ದಾರೆ ಅಂತ ಹೇಳಬೇಕಾ ನಾವು? ಸೊ ಹಾಗಾಗಿ ಸರ್ಕಾರ ಇದು ಒಂಥರ ತೊಗಲಕ್ ನೀತಿಯನ್ನು ಅನುಸರಿಸ್ತಾ ಇದೆ. ಏನು ಮಾಡಿದ್ರು ನಡೆದೋಗ್ಬಿಡತ್ತೆ ಅಂತ ಹೇಳಿ ಅದೇನೇನು ಮಾಡ್ತಾರೆ ನೋಡ್ತೀವಿ, ನಾವಿನ್ನೂ ಬದುಕಿರ್ತೀವಿ. ಅಷ್ಟು ಸುಲಭಕ್ಕೆ ಅವರನ್ನು, ಹಿಂದೂ ಸಮಾಜವನ್ನು ಹಾಳು ಮಾಡುವಂಥ ವ್ಯಕ್ತಿಗಳನ್ನ ಅಷ್ಟು ಸುಲಭಕ್ಕೆ ಹಾಳು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಬಿಡೋದಿಲ್ಲ.
ಸರ್, ಹರಿ ಹರಿಪ್ರಸಾದ್ ಅವರು ಅಂತ ಹೇಳಿಕೆ ಕೊಡ್ತಾರೆ ಗೋಧ್ರಾ ಬಗ್ಗೆ.
ಹಾಗಾಗಿ ಹೇಳಿದ್ನಲ್ಲ, ಒಂದೊಂದು ಸರಿ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಿದಾಗಲೂ ನಾನು ನಾವು ನಾವು ಹಿಂದೂಗಳು ಅಂತ ಹೇಳ್ತಾರೆ, ನನ್ನ ಹೆಸರಲ್ಲಿ ರಾಮ ಇದೆ ಅಂತ ಹೇಳ್ತಾರೆ. ರಾಮ ಅಂತ ಹೆಸರು ಇಟ್ಕೊಂಡ್ಮೇಲೆ ಹೇಗೆ ನಡ್ಕೋಬೇಕು, ನಡ್ಕೊಳ್ಳೋದಿಲ್ಲ. ಹರಿಪ್ರಸಾದ್ ಹೆಸರಲ್ಲೂ ಹರಿ ಇದ್ದಾನೆ. ಗೋತ್ರ ಆಗತ್ತೆ ಅಂಥೇಳಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಅಷ್ಟು ಸುಲಭಕ್ಕೆ ಬಿಟ್ಬಿಡ್ತೀವ? ಕರ್ನಾಟಕದಲ್ಲಿ ಕರ್ನಾಟಕವನ್ನ ಗೋತ್ರ ಮಾಡ್ಲಿಕ್ಕೆ ಬಿಡ್ತೀವ ನಾವು?
ಅವ್ರಿಗೆ ಗೊತ್ತಿದೆ?
ಅಷ್ಟು ತಾಕತ್ತಿದೆಯಾ ಅವರಿಗೆ?
ಏನಾರ ಮಾಹಿ ಏನಾರ ಮಾಹಿತಿ ಬಂದಿದೆ ಅವರಿಗೆ?
ಮಾಡ್ಲಿ ನೋಡೋಣ, ಹರಿಪ್ರಸಾದ್ ಅವ್ರ ನೇತೃತ್ವದೊಳಗಡೆ ಏನೇನು ನಡೀತಿದೆ ಅಂತ ತಿಳಿಸ್ಬೇಕಲ್ಲ ಅವ್ರೀಗ. ಕರ್ನಾಟಕವನ್ನ ಗೋದ್ರ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಹಿಂದೂ ಸಮಾಜ ಸತರ್ಕವಾಗಿದೆ ರಾಜ್ಯವನ್ನು ಕಾಪಾಡಲಿಕ್ಕೆ. ಅಂದರೆ ಇದೊಂದು ಕುಚೋದ್ಯದ ಒಂದು ಹೇಳಿಕೆ ಕೊಟ್ಟು ರಾಮ ಮಂದಿರಕ್ಕೆ ಯಾರು ಹೋಗಬೇಕು ಅಂತ ನಿಶ್ಚಯ ಮಾಡ್ತಾರೆ, ಅವರನ್ನು ದಿಕ್ತಪ್ಸೋ ಕೆಲಸ ಮಾಡುವಂಥ ಕೆಲಸ ಇದು. ಹಾಗಾಗಿ ನೀವೆಲ್ಲ ಹೆಸರುಗಳನ್ನು ಬದಲಾವಣೆ ಮಾಡ್ಕೊಬಿಟ್ರಿ. ನಾನು ಅದಕ್ಕೆ ನೆನ್ನೆ ಹೇಳಿದೆ, ನಾನು ಇವತ್ತು ಮತ್ತೆ ಪುನರುಚ್ಚರಿಸ್ತೇನೆ, ಇವರೆಲ್ಲ ಬಾಬರ್ ಸಂತತಿಗಳು. ಈ ಬಾಬರ್ ಸಂತತಿ ನಾಶ ಮಾಡೋಕ್ಕೆ ನಾವು ಬದುಕಿರೋದು, ನಾವೆಲ್ಲರೂ ಬದುಕಿರೋದೇ ಬಾಬರ್ ಸಂಸ್ಕೃತಿ ನಾಶ ಮಾಡಲಿಕ್ಕೆ.
ಅದನ್ನು ಮಾಡ್ತೇವೆ, ಮಾಡೇ ತೀರ್ತೇವೆ. ಹಿಂದೂ ಸಮಾಜವನ್ನು ಸಶಕ್ತವಾಗಿ ಬೆಳೆಸ್ತೇವೆ, ಕಟ್ತೇವೆ.
ಅಂದ್ರೆ ಅವ್ರಿಗೆ ಏನೋ ಗೊತ್ತಿದೆಯಾ ಮಾಹಿತಿ ಮತ್ತೊಂದ್ಸಲಿ ಆಗುತ್ತೆ ಈ ಥರದ್ದು?
ಇದೆ ಅಂತ ಹೇಳ್ತಿದ್ರೆ, ತಾಕತ್ತಿದ್ರೆ ಎಲ್ಲಿ ಹೇಳಬೇಕು ಅವರು? ಸಂಬಂಧಪಟ್ಟಂತ ಅವ್ರ ಅವ್ರದೇ ಪಕ್ಷದ ಪ್ರಮುಖರಿದ್ದಾರೆ. ಮುಖ್ಯಮಂತ್ರಿ ಅವ್ರ ಪಕ್ಷದವರೇ, ಗೃಹ ಮಂತ್ರಿ ಅವ್ರ ಪಕ್ಷದವರೇ, ಇಡೀ ವ್ಯವಸ್ಥೆ ಅವ್ರದೇ ಪಕ್ಷದ್ದು. ಅಲ್ಲೋಗಿ ಈ ಥರದ್ದು ಇದೆ, ಹೀಗೆಲ್ಲ ನಡೀತಾ ಇದೆ, ಇದಕ್ಕೆ ಸರಿಯಾದಂಥ ರೀತಿಯೊಳಗಡೆ ಪರಿಹಾರ ಹುಡುಕ್ಬೇಕು ಅನ್ನೋದಾದರೆ ಅವ್ರದ್ದು ಗಮನಕ್ಕೆ ತಗೊಂಬಂದು ಇದಾಗದೇ ಇದ್ದಂಗೆ ತಡಿಬೇಕಲ್ಲ. ಹಾಗಾದ್ರೆ ಹರಿಪ್ರಸಾದ್ ಅವ್ರ ಮನಸ್ಸಲ್ಲಿ ಏನಿದೆ, ಗೋದ್ರ ಆಗ್ಬೇಕಾ, ತಾಕತ್ತಿದ್ರೆ ಮಾಡು ಮಗನೇ ಅಂತ ಕೇಳಬೇಕಾಗತ್ತೆ ನಾವು. ಹರಿಪ್ರಸಾದ್ ಮನಸ್ಸಲ್ಲಿ ಹಾಗಿದ್ರೆ ಆಗಬೇಕು ಅಂತ ಆಸೆ ಇದ್ದರೆ ಮಾಡು ಮಗನೇ ಅಂತ ನೋಡ್ತೀವಿ, ಹೇಳಬೇಕಲ್ಲ. ಅದಕ್ಕೆ ಹೇಳಿದೆ ನಾನು, ಕಾಂಗ್ರೆಸ್ಸಿನ ನೀತಿನೇ.